2019ರಲ್ಲಿ ತಂದಿದ್ವಿ. ಈಗ ಒಂದು 5 ಕುರಿ ತಂದಿದ್ವಿ. ಈಗ ನಮ್ಮ ಒಂದು 40ರಿಂದ ಒಂದು 50 ಹಾಕವ್ ಸರ್ ಮರಿ ಮಠ ಸೇರ್ಕೊಂಡು.
ವರ್ಷಕ್ಕೆ ಒಂದು ಎಷ್ಟು ಮರಿ ತೆಗಿತೀರಾ ನೀವು?
ಸರ್ ಒಂದು 60-70 ಆಗುತ್ತೆ ಸರ್. 3 ತಿಂಗಳ ಮರಿಗಳು ಅಂದರೆ ಒಂದು 15 kg, 14 kg, ಒಂದು 15 kgವರೆಗೂ ಬಂದಿದ್ದಾವೆ ಸರ್.
ಅಲ್ಲ, 3 ಕುರಿ, 4 ಕುರಿ ಅಥವಾ 2 ಕುರಿ ಇದ್ದಾಗ ನಿಮಗೆ ಯಾವ್ದು ಜಾಸ್ತಿ ತೊಂದರೆ ಆಗುತ್ತೆ ಸರ್ ಮರಿಗಳನ್ನ ಸಂರಕ್ಷಣೆ ಮಾಡಕ್ಕೆ?
ಹಾಂ ಸರ್, ಹಾಲು 2 ಇದ್ರೇನು ಯಾವ ಥರ ಕಾರಣಕ್ಕೂ ತೊಂದರೆ ಇಲ್ಲ ಸರ್.
ಹಾ.
ಈಗ ಆಲ್ಮೋಸ್ಟ್ ನೋಡಿರ್ಬೋದು, ಈಗೆಲ್ಲ ಈ ಥರವೆಲ್ಲ ಮರಿಗಳು ಏನು ತೊಂದರೆ ಇಲ್ಲ. ಈ 3 4 ಹಾಕಿದ್ರೆ ಒಂದು ಸ್ವಲ್ಪ ಹಾಲಿಗೆ ಒಂದು ಸ್ವಲ್ಪ ತೊಂದರೆ ಆಗ್ಬೋದು ಸರ್.
ಹಾಲಿನ ಜೊತೆಗೆ ಏನಾನ ಪ್ರೋಟೀನ್ ಅಂಶ ಬೇರೆ ಏನಾನ ಸೇರ್ಸಿ ಕೊಡ್ತೀರಾ?
ಸರ್ ಒಂದು ಸ್ವಲ್ಪ ಹಳ್ಳೆಣ್ಣೆ, ಒಂದು ನಾವೇನು ಹಾಕ್ತಿಲ್ಲ ಅದ್ರ ಮೇಲೆ ಡಿಪೆಂಡ್ ಮಾಡಿ ಒಂದು ಸ್ವಲ್ಪ ಹಳ್ಳೆಣ್ಣೆ, ಒಂದು ಮೊಟ್ಟೆ ಈ ಥರ ನೋಡಿ ಮಿಕ್ಸ್ ಮಾಡಿ ಕುಡಿಸ್ತೀವಿ ಸರ್.
ಹಾ.
ಒಂದು ಮೊಟ್ಟೆ ಹೊಡೆದಾಕಿ ಹಾಲು ಮಾರಾಟ ಮರಿದು ಈಗ ಒಂದು 3 ತಿಂಗಳು ಇನ್ನೂ ಆಗಿಲ್ಲ ಸರ್, ಇನ್ನೂ ಸ್ವಲ್ಪ ಇನ್ನೂ ಇದೆ.
ಹಾ. ಹಾ.
ಚೆನ್ನಾಗಿದೆ ಸರ್ ಮರಿಗಳು. ನೋಡಿರಿ, ಮರಿಗಳೇ ಹಂಗಿರ್ತಾವ ಹಿಂಗಿರ್ತಾವು, ಗ್ರೋತ್ ಇರಲ್ಲ ಅಂತ ಹೇಳ್ತಾರೆ ಸರ್.
ಹಾ. ಹಾ.
ಮರಿ ಏನಾಗಿದೆ ನೋಡಿ ಸರ್, ಇದು ಹೆಂಗಿದೆ ಮರಿ. ಈಗ ನಾವು ಇನ್ನೂ ಮೇಲ್ಗಡೆ ಬಿಟ್ಟಿಲ್ಲ, ಇನ್ ಮೇಲೆ ಬಿಡ್ತೀವಿ ಮೇಲ್ಗಡೆ.
ಹಾ. ಹಾ.
3 ತಿಂಗಳ ಮೇಲ್ಪಟ್ಟು ಮರಿಗಳನ್ನೆಲ್ಲ ಮೇಲ್ಗಡೆ ಬಿಟ್ಟು ಸಪ್ರೇಟಾಗಿ ಒಂದು ಸ್ವಲ್ಪ ಮೇಯಿಸಿ ಮಾರ್ತೀವಿ.
ಹಾ. ಹಾ. ಎಲ್ಲ ಆತ್ಮೀಯ ಬಂಧು ಮಿತ್ರರೇ ನಮಸ್ಕಾರ. ಇವತ್ತು ನಾನು ದಾವಣಗೆರೆ ಜಿಲ್ಲೆಯಲ್ಲಿ ಇದ್ದೀನಿ. ಇಲ್ಲಿ ಒಬ್ರು ರೈತರು 50 ನಾರಿ ಸುವರ್ಣ ಕುರಿ ಸಾಕಾಣಿಕೆ ಮಾಡಿದ್ದಾರೆ. ಇದೇ ನೋಡಿ, ವರ್ಣ ಫಾರಂ ಅಂತ ಕುರಿ ಮತ್ತು ಮೇಕೆ ಸಾಕಾಣಿಕೆ ಕೇಂದ್ರ ಅಂತ ಬಹಳ ಚಿಕ್ಕವಾಗಿ ಮಾಡ್ಕೊಂಡಿದ್ದಾರೆ. ಹೊಸ ಸಾಕಾಣಿಕೆ ಮಾಡೋರಿಗೆ ಮತ್ತೆ ಸಾಕಾಣಿಕೆ ಮಾಡ್ಬೇಕಾದ್ರೆ ಹೆದರಿಕೆ ಇರುತ್ತೆ, ಹೆಂಗಪ್ಪ ತಂದ್ರೆ ಹೆಂಗ್ ಸಾಕಾಣಿಕೆ ಮಾಡೋದು ಏನು ಅನ್ನೋರಿಗೆ ಈ ವಿಡಿಯೋ ಬಹಳ ಅದ್ಭುತವಾಗಿರ್ತದೆ. ಈ ವಿಡಿಯೋ ಇಷ್ಟ ಆಯ್ತಂದ್ರೆ ನಿಮ್ಮ ಆತ್ಮೀಯ ಬಂಧು ಮಿತ್ರರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ.
ಸರ್ ನಮಸ್ತೆ ಸರ್.
ನಮಸ್ತೆ ಸರ್, ಒಂದ್ ಸ್ವಲ್ಪ ನಿಮ್ ಕಿರು ಪರಿಚಯ ಮಾಡ್ಕೊಡ್ತೀರಾ?
ಸರ್ ನಮ್ಮ ದಾವಣಗೆರೆ ಜಿಲ್ಲೆ, ದಾವಣಗೆರೆ ತಾಲೂಕು, ಜಡಗನಹಳ್ಳಿ ಅಂತ ಗ್ರಾಮ. ದಾವಣಗೆರೆಯಿಂದ ಒಂದು 20 ಕಿಲೋಮೀಟ್ರ್ ಆಗುತ್ತೆ ಸರ್.
ದಾವಣಗೆರೆಯಿಂದ 20 ಕಿಲೋಮೀಟರ್ ಆಗುತ್ತೆ.
ಹ್ಞೂ ಸರ್.
ಸರ್, ಈಗ ನೀವು ಯಾವ ಕೆಟಗರಿ ಕುರಿಗಳನ್ನ ಸಾಕಿದ್ದೀರಾ?
ಸರ್ ನಾರಿ ಸುವರ್ಣ ಅಂತಂದು ಸರ್.
ಸರ್, ಈಗ ಸಾಕಕತ್ತೆ ಎಷ್ಟು ವರ್ಷ ಆಯ್ತು
ಈಗೆಲ್ಲ ಒಂದು 5 ವರ್ಷ ಆಯ್ತು ಸರ್. ಈಗ 5ನೇ ವರ್ಷದಲ್ಲಿ ನಡೀತಾ ಇದೆ. ಇವು ನಾರಿ ಸುವರ್ಣ ಅಂತಂದು 2 3 ಈ ಟೈಪ್ ಮರಿ ಆಗ್ತಾವೆ ಸರ್. ಈಗ ಒಂದು ನಾವು ಸ್ಟಾರ್ಟಿಂಗು 2019ರಲ್ಲಿ ತಂದಿದ್ವಿ. ಈಗ ಒಂದು 5 ಕುರಿ ತಂದಿದ್ವಿ. ಈಗ ನಮ್ಮ ಒಂದು 40ರಿಂದ ಒಂದು 50 ಹಾಕವ್ ಸರ್ ಮರಿ ಮಠ ಸೇರ್ಕೊಂಡು. ಚೆನ್ನಾಗಿದೆ ಸರ್. 2 3 ಮರಿ ಹಾಕೋದ್ರಿಂದ ಚೆನ್ನಾಗಿದೆ ಈ ಥರ ಎಲ್ಲ.
ಸರ್? 2019ರಲ್ಲಿ 5 ನಾರಿ ಸುವರ್ಣ ಮರಿನೇ ತಂದ್ರ?
ಇಲ್ಲ ಸರ್, ಪ್ರೆಗ್ನೆನ್ಸಿ ಕುರಿಗಳೇ ತಂದಿದ್ದೀವಿ ಸರ್, ದೊಡ್ಡವೇ ಹ್ಞೂ ಸರ್, ನಾರಿ ಸುವರ್ಣ 5.
ನಾರಿ ಸುವರ್ಣ ಪ್ರೆಗ್ನೆನ್ಸಿ.
ಹ್ಞೂ ಸರ್, 5 ದೊಡ್ಡವು ಪ್ರೆಗ್ನೆನ್ಸಿ, ಒಂದು ಟಗರು ಹಾಕ್ಯಂಬಿದ್ವಿ, ಮೇಲ್ ಹಾಕ್ಯಂಬಿದ್ವಿ ಸರ್.
ಹಾ ಸರ್, ಎಲ್ಲಿಂದ ತಂದಿದ್ರಿ ಅವು?
ನಾವು ಸಿರಾದಲ್ಲಿ ತಂದಿದ್ದೀವಿ ಸರ್.
ಹಾ ಹಾ ಸರ್, ಅವು 5 ತಂದಾಳಿಂದ ನೀವು ಈಗ ಎಷ್ಟು ಮಾರಾಟ ಮಾಡಿದೀರಾ?
ಸರ್ ಈಗೆಲ್ಲ ಒಂದು ಭಾಳ ಮಾಡಿದ್ದೀವಿ ಸರ್. ಈಗ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಒಂದು 60-70 ಮಾರಿದ್ದೀವಿ ಸರ್ ಮರಿಗಳನ್ನೆಲ್ಲ.
ಹಾ.
ಮಾರ್ತಾ ಇರ್ತೀವಿ ಮರಿಗಳನ್ನೆಲ್ಲ. ದೊಡ್ಡ 3 ತಿಂಗಳ ಮೇಲ್ಪಟ್ಟು ಮರಿಗಳನ್ನೆಲ್ಲ ಕೊಡ್ತಾ ಇರ್ತೀವಿ. ದೊಡ್ಡ ಮಾತ್ರ ನಾವು ಇಟ್ಕೊಂತ ಇರ್ತೀವಿ
ಅವರೇಜ್ ವರ್ಷಕ್ಕೆ ಒಂದು ಎಷ್ಟು ಮರಿ ತೆಗಿತೀರಾ ನೀವು?
ಸರ್. ಒಂದು 60-70 ಆಗುತ್ತೆ ಸರ್ ಒಂದು ವರ್ಷಕ್ಕೆ.
60-70 ಮರಿ.
ಹಾಂ ಹಾಂ ಆಗುತ್ತೆ ಸರ್.
ವರ್ಷದಲ್ಲಿ ಯಾವ ಮಂತಲ್ಲಿ ಜಾಸ್ತಿ ಮರಿ ಸಿಗ್ತವೆ ನಿಮಗೆ?
ನಮಗೆ ಅದೇ ಇನ್ಮೇಲೆ ಈಗೆಲ್ಲ ಇರೋ ಆಲ್ಮೋಸ್ಟ್ ಪ್ರೆಗ್ನೆನ್ಸಿ ಅದಾವ ಸರ್, ಈಗೆಲ್ಲ ಮರಿ ಆಗ್ತದವು. ಈಗ ಈ ಟೈಮಲ್ಲೇ ಒಂದು ಸ್ವಲ್ಪ ನಮಗೆ ಹೆಚ್ಚಿನ ಇದು ಇರ್ತಾವೆ ಸರ್ ಮರಿಗಳು.
ಈಗ ನೀವು ನಮ್ಮ ರೈತರುಗಳು ಯಾರನ್ನ ಕೇಳಿದ್ರೆ ಕೊಡ್ತೀರಾ?
ಕೊಡ್ತೀವಿ ಸರ್. ಅಂದರೆ ದೊಡ್ಡವೆಲ್ಲ ಅಷ್ಟು ಇದು ಮಾಡಲ್ಲ ಸರ್.
ಹಾ,
ಈಗ ಮುಟ್ಟಿದ ಮರಿಗಳು ಅವ್ರಿಗೆ ಅದೇ ಒಂದು ಎರಡು ಕೊಡ್ತೀವಿ ಸರ್. ಈಗ 10 20 ಗಂಟ್ಲೆ ಇರಲ್ಲ, ನಮ್ಮವು ಇರೋ ಕಮ್ಮಿ ಆಗಿರೋದ್ರಿಂದ ಈಗ ಅದೇ ಒಂದು 5 10 ಈ ಟೈಪಲ್ಲಿ ಕೊಡ್ತೀವಿ ಸರ್.
ಯಾರನ್ನ ನಮ್ಮ ರೈತರು ಫೋನ್ ಮಾಡ್ಕೊಂಡು ಬಂದ್ರೆ ಮಿನಿಮಮ್ ಒಂದ್ 5 ಮರಿ ಅಂತೂ ಸಿಕ್ಕೇ ಸಿಗುತ್ತೆ.
ಸಿಗುತ್ತೆ ಸಿಗುತ್ತೆ, ಒಂದು 5 ಅಂದ್ರೆ ಸಿಕ್ಕೇ ಸಿಗುತ್ತೆ ಸರ್.
ಅಷ್ಟಲ್ಲಿ ಯಾವ ಮಂತಲ್ಲಿ ಜಾಸ್ತಿ ಮರಿಗಳು ಸಿಗ್ತವೆ ಸರ್?
ಆ ಮಂತಲ್ಲೇ ಅಂತ ಹೇಳೋಕ್ಕಾಗಲ್ಲ ಸರ್.
ಹಾ
ಒಟ್ಟು ಅದೇ ಎಲೆಕ್ಷನ್ ಒಟ್ಟು ಫೋನ್ ಮಾಡ್ಕೊಂಡು ಹಿಂಗೆ ಅದಾವ ಇಲ್ಲ ಸರ್ ಅಂತ ಫೋನ್ ಮಾಡ್ಕೊಂಬಂದ್ರೆ ಸರ್ ಇದ್ದರೆ ಇದಾವೆ ಅಂತ ಹೇಳ್ತೀವಿ, ಇಲ್ಲಾಂದ್ರೆ ಇಲ್ಲ ಅಂತ ಹೇಳ್ತೀವಿ. ನಮ್ಮದ್ರಲ್ಲಿ ಯಾರು ಪರಿಚಯ ಇದ್ರ ಅಂತಾರ ಇದ್ದರೆ ಇಂಥ ತಲೆ ಹೋಗ್ರಿ ಸರ್ ಅಂತ ಮಾಡಿ ಹೇಳ್ಕೊಡ್ತೀವಿ ಸರ್.
ಸರ್, ಈಗ ನಿಮ್ಮ ಸ್ವಲ್ಪ ಕಾಂಟ್ಯಾಕ್ಟ್ ನಂಬರ್ ಹೇಳ್ಬಿಡ್ತೀರಾ
ಸರ್ 95 35 25 21 63 ಸರ್.
ಸರ್? ಈಗ ಹುಟ್ಟಿ ಎಷ್ಟು ತಿಂಗಳಾದ್ಮೇಲೆ ನೀವು ಮಾರಾಟ ಮಾಡ್ತೀರಾ ಸರ್?
ಸರ್ ನಾವು 3 ತಿಂಗಳ ಮೇಲ್ಪಟ್ಟು ಮಾರಾಟ ಮಾಡ್ತೀವಿ ಸರ್.
3 ತಿಂಗಳು ಮೇಲ್ಪಟ್ಟು.
ಹ್ಞೂ ಸರ್, ವ್ಯಾಕ್ಸಿನೇಷನ್ಗಳು ಒಂದು ಎಲ್ಲ ಮುಗಿದಿರ್ಬೇಕು ಸರ್. ಆಮೇಲೆ ಎಲ್ಲ 3 ತಿಂಗಳ ಮೇಲ್ಪಟ್ಟು ಮರಿಗಳು ಮಾರಾಟ ಮಾಡ್ತೀವಿ ಸರ್.
ಸರ್, ಈಗ ಅವರೇಜ್ ನಿಮ್ಮ ಹತ್ರ ಮರಿ ಒಂದ್ ಮರಿ ಯಾವತ್ತಾರ ತೂಕ ಮಾಡಿದೀರಾ ಮಾರಾಟ ಮಾಡಿರೋರಿಗೆ ಏನ್ ಬರ್ಬೋದು ಅಂತ?
ಸರ್ ನಾವು ಒಟ್ಟದೇ ಮಾಡ್ತೀವಿ ಸರ್.
ಹಾ ಹಾ ಹಾ
ಅಂದರೆ ಎನಿ ಟೈಮ್ ಮಾಡಲ್ಲ, ಗಂಡು ಮರಿಗಳು ಮಾತ್ರ ಒಂದು ಸ್ವಲ್ಪ ಮಾಡ್ತಾ ಇರ್ತೀವಿ, ಹೆಂಗೆ ಬರ್ತಾವೆ ಹೆಂಗಿಲ್ಲ ಅಂತಂದು. ಹೆಣ್ಣು ಮರಿಗಳನ್ನ ಅಷ್ಟೇನು ಇದು ಮಾಡಲ್ಲ ಸರ್, ಚೆನ್ನಾಗಿ ಬರ್ತಾವೆ. ಒಟ್ಟು ಮರಿಗಳು ಒಂದು 3 ತಿಂಗಳ ಮರಿಗಳು ಅಂದರೆ ಒಂದು 15 kg, 14 kg, ಒಂದು 15 kgವರೆಗೂ ಬಂದಿದ್ದಾವೆ ಸರ್, ಬಂದಿದ್ದಾವೆ
ಬಂದಿದ್ದಾವೆ ಸರ್. ಈಗ ಯಾರನ್ನ ಬಂದರು ನನಗೆ ಒಂದೇ ತಾಯಿ ಮರಿ ಬೇಕು ಅಂದ್ರೆ ಕೊಡ್ತೀರಾ ಅಥವಾ ಎಲ್ಲ ಬೇರೆ ಬೇರೆ ಮಿಕ್ಸ್ ಕೊಡ್ತೀರಾ ಸರ್?
ಸರ್. ಒಂದೇ ಅವ್ರು ಯಾವ ಸೆಲೆಕ್ಷನ್ ತೋರಿಸ್ತೀವಿ ಸರ್, ಇಂಥ ಮರಿಗಳು ಅದಾವೋ ಇಲ್ಲ ಅಂತ ತೋರಿಸ್ತೀವಿ.
ಹಾ
ಅವ್ರು ಯಾರು ಸೆಲೆಕ್ಷನ್ ಮಾಡ್ತಾರೋ ಅದ್ರ ಮೇಲೆ ಕೊಡ್ತೀವಿ ಸರ್, ವಯಸ್ಸಿನ ಮೇಲೆ ಡಿಪೆಂಡ್ ಮಾಡಿ ಕೊಡ್ತೀವಿ ಸರ್.
ಹಾ ಸರ್, ಈಗ ಅವರೇಜ್ ನಿಮ್ಮ ಹತ್ರ ನಾರಿ ಸುವರ್ಣ ಎಷ್ಟೆಷ್ಟು ಮರಿ ಹಾಕಿದೆ ಸರ್ ಒಂದೊಂದು?
ಸರ್ ಹೈಯೆಸ್ಟ್ ಅಂದ್ರೆ 4 ಹಾಕಿದೆ ಸರ್.
ಹೈಯೆಸ್ಟ್ 4 ಹಾಕಿದೆ.
ಹಾಂ, 4 ಹಾಕಿದೆ.
ಆ ಹೈಯೆಸ್ಟ್ 4 ಹಾಕಿರೋ ಮರಿಗೆ ನೀವು ಏನ ಸಂಭೋಗ ಬಳಸ್ತೀರಲ್ಲ, ಅದನ್ನ ನೀವು ನಾರಿ ಸುವರ್ಣದಿಂದನೇ ಮಾಡ್ಸಿರೋದ ಬೇರೆಯಿಂದ ಮಾಡ್ಸಿರೋದ?
ಹ್ಞೂ ಇಲ್ಲ ಸರ್, ನಾರಿ ಸುವರ್ಣ ಅಂದ್ರೆ ಬ್ರೀಡಿಂಗ್ ಆಗಿರೋದು ಸರ್.
ಹಾ, ಇವೆಲ್ಲವಕ್ಕೂ ಈಗಲೂ ನಾರಿ ಸುವರ್ಣ ಟಗರಿಂದಾನೇ ಬ್ರೀಡಿಂಗ್ ಮಾಡ್ತೀರಾ?
ಹಾಂ, ಈಗ ಇಲ್ಲಿವರೆಗೆ ಆದ್ರೆ ಇಲ್ಲೇ ಇತ್ತು ಸರ್.
ಹ್ಮ್.
ಒಂದು ಮಾತ್ರ ಈಗ ಒಂದು 6 ತಿಂಗಳ 6 ತಿಂಗಳಾಯ್ತು, ಒಂದು ಡಾರ್ಫರ್ ಒಂದು ತಂದಿದ್ದೀನಿ.
ಹಾ,
ಈಗ ಅದ್ರ ಜನ್ರೇಷನ್ ಆಗ್ತಾ ಇದೆ ಸರ್, ಈಗ ಆಗ್ತಾ ಇದೆ.
ಅದ್ರ ಜನರೇಷನ್ ಇನ್ನ ಈಗ ಆಗ್ತಾ ಇದೆ. ಹಾ,
ಇನ್ಮೇಲೆ ಏನಾರ ಹುಟ್ಟಿದ್ರೆ ಬರ್ಬೋದು ಸರ್.
ಬರ್ಬೋದು.
ಹ್ಞೂ
ಆಮೇಲೆ ಸರ್ ಏನು ಎಲ್ಲ ಚೆಕ್ಕಿಂಗ್ ಆಗಿರುತ್ತಾ ಸರ್?
ಸರ್, ಈಗ ಸದ್ಯ ನಮ್ಮ ಹತ್ರ ಏನು ಈಗ ಒಂದು ವರ್ಷ ಮೇಲೆ ಸರ್ ಯಾವ ರಿಪೋರ್ಟ್ ಮಾಡಿಸಿಲ್ಲ.
ಹಾ
ಮೊದಲೆಲ್ಲ ಮಾಡಿಸ್ತಾ ಇದ್ವಿ, ಈಗ ರಿಪೋರ್ಟಿಂದ ಒಂದು ಸ್ವಲ್ಪ ತೊಂದರೆ ಆಗಿರೋದ್ರಿಂದ ಅಲ್ಲಿ ಬೆಂಗಳೂರಲ್ಲಿ ಹೆಬ್ಬಾಳದಲ್ಲಿ ಮಾಡ್ತಾ ಇದ್ರು, ಅದು ಈಗ ಸ್ಟಾಪ್ ಮಾಡಿದ್ದಾರೆ.
ಹಾ ಹ್ಮ್.
ಅದು ಸ್ಟಾಪ್ ಮಾಡಿರೋದ್ರಿಂದ ಅದು ಏನಂತ ನಮಗೆ ಅಷ್ಟು ಗೊತ್ತಾಗಿಲ್ಲ ಸರ್. ಈಗ ಒಟ್ಟು ಈಗ ಒಂದು ವರ್ಷ ಮೇಲೆ ಆಯ್ತು ಸರ್, ಯಾವ ನಾವು ರಿಪೋರ್ಟ್ ಮಾಡಿಸಿಲ್ಲ. ಮೊದಲೆಲ್ಲ ಮಾಡಿಸೇ ಕೊಡ್ತಾ ಇದ್ವಿ. ಅಂದರೆ ಈಗ ನಾವು ಹೆಂಗೆ ಮಾಡ್ತೀವಿ ಅಂದರೆ, ಈಗ ಮರಿಗಳು ಹುಟ್ಟಿದ ಮರಿಗಳನ್ನ 3 ತಿಂಗಳ ಮೇಲೆ ಕೊಟ್ಟು ನಮ್ಮದೇ ಒಂದು ಟ್ಯಾಗ್ ಹಾಕಿ ನಾವು ಯಾರಿಗೆ ಒಬ್ಬ ರೈತರಿಗೆ ಕೊಡೋದಾದ್ರೂ ನಂಬರ್ ಬರ್ಕೊಂಡು ಅವ್ರಿಗೆ ಕೊಡ್ತೀವಿ ಸರ್. ಇದು ನಮ್ದು ಮರಿ ನಮ್ದು ಪಕ್ಕ ಇದೆ ಅಂತಂದು ಒಂದು ಇದು ಮಾಡಿ ಕೊಡ್ತೀವಿ ಸರ್.
ಸರ್, ಈಗ ನಿಮ್ಮ ಹತ್ರ ಎಲ್ಲೆಲ್ಲಿಂದ ಬಂದು ಕುರಿ ತಗೊಂಡೋಗಿರೋ ಸರ್?
ಒಯ್ದಾರೆ ಸರ್ ಭಾಳ ಜನ. ಈ ಕಡೆ ಶಿವಮೊಗ್ಗ, ಭದ್ರಾವತಿ, ಈ ಕಡೆ ಮೊನ್ನೆ ಚಿಕ್ಕಬಳ್ಳಾಪುರದಿಂದನೂ ಬಂದಿದ್ರು ಒಬ್ರು ರೈತರು.
ಚಿಕ್ಕಬಳ್ಳಾಪುರದಿಂದನೂ ಇಲ್ಲಿಗೆ ಬಂದಿದ್ರಾ?
ಬಂದಿದ್ರು ಸರ್, ಒಬ್ರು ರೈತರು ಬಂದು ಹಾಕೊಂಡು ಹೋಗಿದ್ದಾರೆ.
ಯಾಕಂದ್ರೆ ಸಿರಾದಾಗೆ ಬಹಳಷ್ಟು ಫಾರಂ ಇದಾವೆ ಆದ್ರೂ.
ಇಲ್ಲ, ನಾವು ಅದನ್ನೇ ಅಂದ್ವಿ ಸರ್, ಅಲ್ಲೇ ಸಿಗ್ತಾವಲ್ಲ ಸರ್, ಇಲ್ಲಿ ಬಂದಿ ಅಂತ. ಇಲ್ಲ ಸರ್, ನಾವು ಅದೇ ಭಾಳ ಕಡೆ ವಿಚಾರ ಮಾಡಿದ್ವಿ, ನೋಡೋಣ ನಾವು ಈಗ ಒಂದು ಸ್ವಲ್ಪ ಹೊರಗಡೆಯಿಂದನೂ ಹೋಗಿ ತರೋಣ ಅಂತ ಇಲ್ಲಿ ಮಟ್ಟ ಬಂದಿದ್ದೀವಿ ಸರ್ ಅಂತ ಬಂದು ಹಾಕೊಂಡು ಹೋದ್ರು. ಒಂದು 12 ಮರಿ ಹಾಕೊಂಡು ಹೋದ್ರು.
ಸರ್, ಈಗ ನಿಮ್ಮ ಹತ್ರ 4 ಮರಿ ಹಾಕಿದೆ ಅಂತ ಹೇಳಿದ್ರಲ್ಲ, ಈಗ ನಿಮ್ಮ ಹತ್ರ ಈಗ ಏನಾನ 3 4 ಹಾಕಿರೋ ಮರಿ ಯಾವ್ದಾನ ಇದೆಯಾ ಸರ್ ನಿಮ್ಮ ಹತ್ರ?
ಹಾಂ ಸರ್, 3 ಇಲ್ಲ ಸರ್, 2 ಈಗ ಸದ್ಯ ಅಂದ್ರೆ ಇದ್ರವೆಲ್ಲ ಎರಡೆರಡು ಇದಾವೆ ಸರ್.
ಹಾ ಹಾ
ಈ 3 ಕುರಿ ಇದಾವು, ಎಲ್ಲ ಎರಡೆರಡು ಅದಾವೆ ಸರ್ ಮರಿಗಳೆಲ್ಲ.
ಹಾ ಸರ್, ಈಗ ನಿಮ್ಮ ಹತ್ರ 4 ಅಲ್ಲ 3 ಕುರಿ, 4 ಕುರಿ ಅಥವಾ 2 ಕುರಿ ಇದ್ದಾಗ ನಿಮಗೆ ಯಾವ್ದು ಜಾಸ್ತಿ ತೊಂದರೆ ಆಗುತ್ತೆ ಸರ್ ಮರಿಗಳನ್ನ ಸಂರಕ್ಷಣೆ ಮಾಡಕ್ಕೆ?
ಹಾಂ ಸರ್, ಹಾಲು 2 ಇದ್ರೇನು ಯಾವ ಥರ ಕಾರಣಕ್ಕೂ ತೊಂದರೆ ಇಲ್ಲ ಸರ್.
ಹಾ
ಈಗ ಆಲ್ಮೋಸ್ಟ್ ನೋಡಿರ್ಬೋದು, ಈಗೆಲ್ಲ ಈ ಥರವೆಲ್ಲ ಮರಿಗಳು ಏನು ತೊಂದರೆ ಇಲ್ಲ.
ಹ್ಮ್
ಈ 3 4 ಹಾಕಿದ್ರೆ ಒಂದು ಸ್ವಲ್ಪ ಹಾಲಿಗೆ ಒಂದು ಸ್ವಲ್ಪ ತೊಂದರೆ ಆಗ್ಬೋದು ಸರ್.
ಹ್ಮ್
ಹಂಗಾಗಿ ನಮ್ದು ಹಸು ಹಾಲು ಇದೆ ಸ್ವಲ್ಪ ಅದರಲ್ಲಿ. ಆಮೇಲೆ ಅದು ಫುಡ್ಡು ಇದು ಹಾಲಿನ ಪೌಡ್ರು ಸಿಗುತ್ತೆ ಸರ್. ಆನ್ಲೈನಲ್ಲೆಲ್ಲ ಚೆಕ್ ಮಾಡಿ ನಾವು ಮೊದಲೆಲ್ಲ ಹಾಕ್ತಾ ಇದ್ವಿ. ಈಗೆಲ್ಲ ನಮ್ಮ ಹೊಸ ಹಾಲು ಇರೋದ್ರಿಂದ ಏನು ನಾವು ತರ್ತಾ ಇಲ್ಲ ಸರ್ ಅದನ್ನ. ಈಗ ಅದೇ ನಮ್ಮ ಹೊಸ ಹಾಲೇ ಒಂದು ಸ್ವಲ್ಪ ಕೊಡ್ತಾ ಇದ್ದೀವಿ ಸರ್ ಅದನ್ನೇ.
ಸರ್, ಹಾಲಿನ ಜೊತೆಗೆ ಏನಾನ ಪ್ರೋಟೀನ್ ಅಂಶ ಬೇರೆ ಏನಾನ ಸೇರ್ಸಿ ಕೊಡ್ತೀರಾ?
ಸರ್ ಒಂದು ಸ್ವಲ್ಪ ಹಳ್ಳೆಣ್ಣೆ, ಒಂದು ನಾವೇನು ಹಾಕ್ತಿಲ್ಲ ಅದ್ರ ಮೇಲೆ ಡಿಪೆಂಡ್ ಮಾಡಿ ಒಂದು ಸ್ವಲ್ಪ ಹಳ್ಳೆಣ್ಣೆ, ಒಂದು ಮೊಟ್ಟೆ ಈ ಥರ ನೋಡಿ ಮಿಕ್ಸ್ ಮಾಡಿ ಕುಡಿಸ್ತೀವಿ ಸರ್.
ಹಾ
ಒಂದು ಮೊಟ್ಟೆ ಹೊಡೆದಾಕಿ ಅದರ ಹಾಲಲ್ಲಿ.
ಸರ್, ಒಂದು ಇವತ್ತು ನಾರಿ ಸುವರ್ಣ ಮರಿ ಹಾಕಿದೆ ಅಂದ್ರೆ ಅದು ತಾಯಿ ತಗ ಹಾಲು ಸಿಗ್ಲಿಲ್ದಾಗ ಅದನ್ನ ಹಾಲು ಕೊಡಕ್ ಸ್ಟಾರ್ಟ್ ಮಾಡ್ಕೊಂತೀರಾ?
ಹ್ಞೂ ಸರ್, ಅದು ನಾವು ನೋಡ್ತೀವಿ ಸರ್, ಅದು ಯಾವ ಥರ ಹಾಲಿದೆ.
ಹ್ಮ್
ಒಟ್ಟು 2 ಇದರಿಂದ ನಾವೇನು ಯಾವ ಕಾರಣಕ್ಕೂ ತಲೆ ಕೆಡ್ಸ್ಕೊಳಲ್ಲ ಸರ್. ಈ 3 4 ಮರಿಗಳನ್ನ ಅದರಲ್ಲಿ 2 ತಾಯಿ ಬಿಟ್ಟು ಒಂದು ನಾವೇ ಹಿಡ್ಕೊಂಡು ಸಪ್ರೇಟ್ ಮಾಡಿ ಅದನ್ನು ನಾವು ಎಕ್ಸ್ಟ್ರಾ ಫುಡ್ ಫೀಡ್ ಮಾಡ್ಕೊಂತ ಹೋಗ್ತೀವಿ ಸರ್.
ಹ್ಮ್ ಸರ್, ಈಗ ಅದು ಹಾಲು ಮತ್ತೆ ಒಳ್ಳೆಣ್ಣೆ ತತ್ತಿ ಕೊಡ್ಬೇಕಾರೆ ಮಿನಿಮಮ್ ಸ್ಟಾರ್ಟಿಂಗ್ ಒಂದು 5 ದಿವಸದ 10 ದಿವಸದ ಮರಿಗೆ ಎಷ್ಟು ml ಕೊಡ್ತೀರಾ ಸರ್?
ಸರ್ ಅದೇ ಈ ಒಂದು ಒಂದು 50 ml, 20 ml ಅದು ಯಾವ ಥರ ಕುಡಿಯುತ್ತೆ, ನಾವು ಎಕ್ಸ್ಟ್ರಾ ಏನು ಪ್ರೆಷರ್ ಮಾಡಿ ಏನು ಕುಡ್ಸೋದು ಬೇಕಾಗಿಲ್ಲ ಸರ್. ಅದು ಎಷ್ಟು ಕುಡಿಯುತ್ತೋ ಅಷ್ಟು ಅಷ್ಟೇ. ಒಂದು ದಿನಕ್ಕೆ ಒಂದು 3 ಟೈಮ್ ಕುಡಿಸ್ತಾ ಹೋಗ್ತೀವಿ ಸರ್.
ಸರ್, ಈಗ ಒಂದೊಂದು ಟೈಮ್ ಒಬ್ಬೊಬ್ರು ಹೇಳ್ತಾರೆ ನಾರಿ ಸುವರ್ಣದಲ್ಲಿ 2 ಹಾಕಿದ್ರೆ ಮಾತ್ರ ಉಳಿತದೆ, 3 ಅಥವಾ 4 ಈ ತರ ಹಾಕೊಂಡೋದ್ರೆ ಡೆತ್ ಆಗ್ಬಿಡುತ್ತೆ ಅಂತ ಹೇಳ್ತಾರೆ.
ಇಲ್ಲ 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 ಸರ್, 100ಕ್ಕೆ ಆಗುತ್ತೆ. ಕುರಿ ಮೇಲೆ ಕುರಿ ಮರಿ ಚೆನ್ನಾಗಿದ್ದು ಏನೋ ಒಂದು ಫೀಲ್ಡ್ನಲ್ಲಿ ನಾವು ಹಾಲು ಕುಡ್ಸಕ್ಕಾರ ಏನಾರ ವೇರಿಯೇಷನ್ ಆದ್ರೆ ಮರಿಗಳು ಡೆಟ್ ಆಗೋ ಚಾನ್ಸ್ 100ಕ್ಕೆ 100 ನಿಜ ಇರುತ್ತೆ. ಅದೇ ನಾವು ಈ ತರ ಎಷ್ಟ ಗಿಣ್ಣದೆಲ್ಲ ಏನು ಇರುತ್ತಲ್ಲ ತಾಯಿ ಹಾಲು, ಆ ಟೈಪ್ ನಾವೇ ಮಾಡ್ಕೊಂಡು ಕುಡ್ಸೋದ್ರಿಂದ ಏನ್ ತೊಂದರೆ ಆಗಲ್ಲ ಸರ್.
ಸರ್, ಈಗ ಮರಿಗಳನ್ನ ಸಂರಕ್ಷಣೆ ಮಾಡ್ಬೇಕು. ನಿಮ್ಮ ಹತ್ರ ಯಾರ ತಗೊಂಡೋಗಿರ್ತಾರೆ, ಅವ್ರಿಗೆ ಗೊತ್ತಿರಲ್ಲ, ಮಾಡ್ರಲ್ಲ, ಅವ್ರು ಯಾವ ತರ ಮಾಡಿದ್ರೆ ಚೆನ್ನಾಗಿರುತ್ತೆ ಸರ್?
ಸರ್ ಸ್ಟಾರ್ಟಿಂಗು ಅದೇ ಒಂದು ಸ್ವಲ್ಪ ಅಲ್ಲಿ ಹೋಗಿ ಈಗ ನಮ್ಮ ವಾತಾವರಣಕ್ಕೂ ಅವ್ರ ವಾತಾವರಣಕ್ಕೂ ಒಂದು ಸ್ವಲ್ಪ ಹೊಂದ್ಕೊಳೋ ಮಟ್ಟ ನಾವು ಒಂದು ಸ್ವಲ್ಪ ಕಾಳಜಿಯಾಗಿ ಅವ್ರ ಫುಡ್ಡು ನಮ್ಮ ಫುಡ್ಡಿಗೂ ಸ್ವಲ್ಪ ನೋಡ್ಕೊಂಡ್ ಮಟ್ಟ ಒಂದು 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 ವಾರ 15 ದಿವಸ ಸ್ವಲ್ಪ ಎಕ್ಸ್ಟ್ರಾ ನೋಡ್ಕೊಂಡ್ರೆ ಬೆಸ್ಟ್ ಸರ್. ಈಗ ಒಂದು
ಸರ್, ಈಗ ನಾರಿ ಸುವರ್ಣನೇ ಏನಕ್ಕೆ ಸಾಕ್ಬೇಕು ಸರ್?
ಸರ್ ಈಗ 50 ಕುರಿ, ನೀವು 50 ಬೇಡ ಸರ್, ಒಂದು 10 ಕುರಿ ಬರೀ 2-3 ಮರಿ ಇದಂತ ನಮಗೆ ಚೆನ್ನಾಗಿದೆ ಅಲ್ಲ ಸರ್. ಈಗ ಎಂಥ ಮರಿನ ಅಂದ್ರೂ 7-8 ಸಾವಿರ ರೂಪಾಯಿ ಮರಿ ಮಾರುತ್ತೆ. ನಾವೀಗ 15,000 ಮಾರ್ತೀವಿ, 20,000 ಮಾರ್ತೀವಿ, ಬೇಡ. ಬರೀ ಈಗ ಬರೀ 7-8 ಸಾವಿರ ರೂಪಾಯಿ ಮರಿ ಮಾರಿದ್ರೆ 2 ಮರಿಯಿಂದ 8-8 ಸಾವಿರ ರೂಪಾಯಿ ಸಿಗುತ್ತಲ್ಲ ಸರ್.
ಸರ್, ಈಗ ನಿಮ್ಮ ಹತ್ರ ಇರೋ ನಾರಿ ಸುವರ್ಣ ತಾಯಿ ಮತ್ತೆ ತಾಯಿ ಮರಿ ಹಾಕಿರೋ ಮರಿಗಳನ್ನ ತೋರಿಸ್ತೀರಾ ಸರ್?
ಆಯ್ತು ತೋರಿಸಿ ಸರ್, ಅಲ್ಲೇ ಹೊರಗಡೆ ಏನಿದೆ ಬನ್ನಿ ಸರ್.
ತೋರಿಸಿ ಸರ್.
3 ಕುರಿ ಅದಾವು, ಎಲ್ಲ 2-2 ಮರಿ ಹಾಕಿರೋದು ನೋಡಿ ಸರ್.
ಹಾಂ ಹಾಂ ಸರ್, ಇದು ತಾಯಿ, ಇದ್ರ ಮರಿಗಳು ಸರ್ ಇವೇನಾ ಸರ್?
ಹ್ಞೂ ಸರ್, ಹ್ಞೂ ಸರ್, ಇದರಲ್ಲಿ 2 ಅದಾವು ಎಲ್ಲ ನೋಡಿ ಸರ್.
ಹಾಂ
ಇವೇನು 2 ಮರಿ ಹಾಕೋದ್ರಿಂದ ಏನು ರಿಸಿ ಇಲ್ಲ ಸರ್, ಎಲ್ಲ ತಾಯಿ ಹಾಲಿಗೆ ಬಿಟ್ಟಿದೀವಿ, 2 ಕುಡಿಸ್ತಾ ಅದಾವು,
ಹಾಂ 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 ಸರ್, ಅವು ಮರಿಗಳು ಆ ತಾಯಿ ತಾಗೆ ಹೋಗಿ ಹಾಲು ಕುಡಿತಾವಲ್ಲ?
ಕುಡಿತಾವೆ ಸರ್, ಕುಡಿತಾವೆ.
ಹಾಂ, ಅಕಸ್ಮಾತ್ ಈ ಮರಿ ಬೇರೆ ತಾಯಿ ತಾಗ ಹೋಗಿ ಹಾಲು ಕುಡಿಯೋದು ಆ ಥರ ಏನಿಲ್ಲ?
ಇಲ್ಲ ಇಲ್ಲ ಇಲ್ಲ, ಆ ಥರ ಬರೀ ಒಂದು ಸಲ ಸ್ಮೆಲ್ ನೋಡ್ಕೊಂಡು ಅಂದ್ರೆ ಯಾವ ಕಾರಣಕ್ಕೂ ಕುಡ್ಸಲ್ಲ ಸರ್, ಕುಡ್ಸಲ್ಲ.
ಹಾಂ ಹಾಂ ಸರ್, ಯಾವ ಕಾರಣಕ್ಕೂ ಕುಡ್ಸಲ್ಲ. ಹಾಂ ಹಾಂ
ಒಂದ್ಸಲಿ ನೋಡ್ಕೊಂಡಾಗ ಹುಟ್ಟಿದಾಗ ನೋಡ್ಕೊಂಬಿಟ್ರೆ ಅವು ತಿರುಗಿ ಯಾವ ಕಾರಣಕ್ಕೂ ಕುಡ್ಸಲ್ಲ ಸರ್ ಆ ತಾಯಿ.
ಹ್ಞೂ ಹ್ಞೂ ಸರ್, ಈಗ ಈ ಥರ 3 ತಾಯಿ ಇದಾವೆ, ಇಲ್ಲಿ ಟೋಟಲ್ 6 ಮರಿ ಇದಾವೆ.
ಹ್ಞೂ ಸರ್.
ಈ ಬೇರೆ ತಾಯಿ ಬೇರೆ ಮರಿಗಳನ್ನ ಕಾಲಲ್ಲಿ ಒದೆಯೋದು ಆ ಥರ ಎಲ್ಲ ಮಾಡಲ್ಲ ಸರ್?
ಇಲ್ಲ, ಅದೇ ಈ ಸಣ್ಣ ಉದ್ದಾಗ ಒಂದು ಸ್ವಲ್ಪ ಇದು ಮಾಡ್ತಾವ, ದೊಡ್ಡ ಕುರಿಗಳಿಗೆ ಬೇರೆ ಬಂದಾಗ ಗುದ್ದಾದ್ ಮಾಡೋದು ಮಾಡ್ತಾವು.
ಹಾಂ ಹಾಂ ಸರ್.
ಅದಕ್ಕಾಗಿ ಸಪ್ರೇಟ್ ಮಾಡ್ಬಿಡ್ತೀವಿ ಸರ್, ಕುರಿಗಳಿಂದನೇ ಸಪ್ರೇಟ್ ಮಾಡಿ ಸಪ್ರೇಟಾಗಿ ಬಿಡ್ತೀವಿ ಸರ್.
ಹಾಂ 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 ಬಿಡ್ತೀರಾ?
ಅವಕ್ಕೆ ಎಕ್ಸ್ಟ್ರಾ ಫುಡ್ ಕೊಡ್ತು ಅಂತ ಒಂದು ಸ್ವಲ್ಪ ಮೇಂಟೆನೆನ್ಸ್ ಮಾಡ್ತೀವಿ ಸರ್.
ಹ್ಞೂ ಹ್ಞೂ ಸರ್, ಈಗ ತಾಯಿ ಮರಿ ಆಗ್ತತೆ, ಈಗ 3 ಮರಿ ಆಗ್ತಂದ್ರೆ 2 ಉತ್ತಮವಾಗಿ ಬಂದು ಇನ್ನೊಂದು ಸ್ವಲ್ಪ ವೀಕ್ನೆಸ್ ಥರ ಬರೋದು ಆ ಥರ ಏನಾನ ಆಗುತ್ತಾ ಸರ್?
ಒಂದು ಸ್ವಲ್ಪ ಆಗುತ್ತೆ ಸರ್.
ಹಾಂ
ಒಂದು ಸ್ವಲ್ಪ ಹೆಣ್ಣು ಮರಿ ಗಂಡು ಮರಿಗಳೆಲ್ಲ ಚೆನ್ನಾಗಿ ಬರುತ್ತೆ ಸರ್. ಹೆಣ್ಣು ಮರಿಗಳು ಒಂದು ಸ್ವಲ್ಪ ವೀಕ್ ಇರುತ್ತೆ, ಆ ಮರಿಗಳು ಒಂದು ಸ್ವಲ್ಪ ಎಕ್ಸ್ಟ್ರಾ ನೋಡ್ಕೊಂಡು ಒಂದು 4 ದಿವಸ ತಾಯಿ ಹಾಲು ಕುಡಿಯೋ ಮಟ್ಟ ಸ್ವಲ್ಪ ಎಕ್ಸ್ಟ್ರಾ ನೋಡ್ಕೊಂಡ್ರೆ ಬೆಸ್ಟ್ ಸರ್.
ಹಾಂ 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 ಸರ್, ಈ ಥರ ಹೊರಗಡೆ ಎಲ್ಲ ಬಿಟ್ಟಿದ್ದೀರಲ್ಲ, ಬಿಡೋದ್ರಿಂದ ಏನು ಅನುಕೂಲ ಆಗುತ್ತೆ ಸರ್?
ಸರ್ ಈಗ ಒಳಗಡೆ ಕುರಿ ಜೊತೆ ಬಿಡೋದ್ರಿಂದ ಒಂದು ಸ್ವಲ್ಪ ಕುರಿಗಳು ಆ ಕಡೆ ಈ ಕಡೆ ಇದು ಮಾಡೋದು ಮಾಡ್ತಾವು.
ಹಾಂ ಸರ್.
ಅದಕ್ಕಾಗಿ ಸಪ್ರೇಟ್ ಬಿಟ್ಬಿಟ್ರೆ ಅವು ತಾಯಿ ಜೊತೆಗೆ ಎಲ್ಲ ಆರಾಮಾಗಿ ಅಡ್ಡಾಡ್ಕೊಂತ ಇರ್ತೀವಿ ಅಂತ ಸ್ವಲ್ಪ ಬೆಳಗ್ಗೆನೇ ಸಪ್ರೇಟ್ ಮಾಡಿ ಹೊರಗಡೆ ಬಿಟ್ಬಿಡ್ತೀವಿ ಸರ್.
ಹ್ಞೂ ಹ್ಞೂ
ಇವಕ್ಕೆ ಇಲ್ಲೇ ನೀರು ಮೇವು ಎಲ್ಲ ಇಲ್ಲೇ ಮಾಡ್ತೀವಿ, ಇಲ್ಲೇ ಇರ್ತಾವೆ ಸರ್.
ಸರ್, ಆಮೇಲೆ ಈಗ ಕುರಿಗಳಿಗೂ ಗಂಟ್ಲುಗಳೆಲ್ಲ ಇದಾವಲ್ಲ ಸರ್, ನಾರಿ ಸುವರ್ಣದಲ್ಲಿ ಇರುತ್ತಾ ಸರ್ ಈ ತರ?
ಇರುತ್ತೆ ಸರ್, ಇರುತ್ತೆ ಸರ್.
ಹಾಂ ಹಾಂ
ಇದರಲ್ಲಿ ವೈಟ್ ಬರುತ್ತೆ, ಬಿಟ್ಟರೆ ಒಂದು ಸ್ವಲ್ಪ ಅದು ಆ ಥರ ಕಲರ್ ಬರುತ್ತೆ, ಬಿಟ್ಟರೆ ಒಂದು ಸ್ವಲ್ಪ ಅಂಡ ಬಂಡ ಬರುತ್ತೆ.
ಹಾಂ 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 ಹಾಂ
ಇದರೇ 3 ಕಲರ್ 4 ಕಲರ್ ಪಕ್ಕ ಎಣ್ಣೆ ಇದ್ದೇ ಇರ್ತವೆ ಸರ್.
ಇದೇ ಇರುತ್ತೆ ಹಾಂ ಹಾಂ
ಸರ್. ಈ ಥರ ಈ ಮಾರಾಟ ಮರಿ ಇದು ಈಗ ಒಂದು 3 ತಿಂಗಳು ಇನ್ನೂ ಆಗಿಲ್ಲ ಸರ್, ಇನ್ನೂ ಸ್ವಲ್ಪ ಇನ್ನೂ ಇದೆ.
ಹಾಂ
ಚೆನ್ನಾಗಿದೆ ಸರ್ ಮರಿಗಳು ನೋಡಿರಿ, ಮರಿಗಳೇ ಹಂಗಿರ್ತಾವ ಹಿಂಗಿರ್ತಾವು, ಗ್ರೋತ್ ಇರಲ್ಲ ಅಂತ ಹೇಳ್ತಾರೆ ಸರ್.
ಹಾಂ ಹಾಂ
ಮರಿ ಏನಾಗಿದೆ ನೋಡಿ ಸರ್, ಇದು ಹೆಂಗಿದೆ ಮರಿ. ಈಗ ನಾವು ಇನ್ನೂ ಮೇಲ್ಗಡೆ ಬಿಟ್ಟಿಲ್ಲ, ಇಬ್ಬನ ಮೇಲೆ ಬಿಡ್ತೀವಿ ಮೇಲ್ಗಡೆ. 3 ತಿಂಗಳ ಮೇಲ್ಪಟ್ಟು ಮರಿಗಳನ್ನೆಲ್ಲ ಮೇಲ್ಗಡೆ ಬಿಟ್ಟು ಸಪ್ರೇಟಾಗಿ ಒಂದು ಸ್ವಲ್ಪ ಮೇಯಿಸಿ ಮಾರ್ತೀವಿ.
ಹಾಂ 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 ಹಾಂ
ಏ ಮರಿಗಳು ಹಂಗಿರ್ತಾವು ಹಿಂಗಿರ್ತಾವು ಅಂತ ಹೇಳ್ತಾರೆ.
ಹಾಂ
ಮರಿಗಳು ಏನಾಗಿದಾವೆ ಸರ್ ನೀವೇ ನೋಡ್ತಾ ಇದ್ದೀರಾ.
ಹಾಂ ಹೌದೌದು
ಮರಿಗಳಾಗಲಿ ಎರಡೆರಡು ಮರಿ ಇದ್ರವಾಗಲಿ ಎಲ್ಲ ಚೆನ್ನಾಗಿದಾವು, ಗ್ರೋತ್ ಇದಾವು.
ಹೌದು ಹೌದು
ನಿಮ್ಮ ಕಣ್ಣಾರೆ ನೋಡ್ಬೋದು. ಈಗ ಇದರಲ್ಲಿ ಸುಮ್ಮನೆ ಈಗ ಹೇಳ್ತಾರೆ ಹಂಗಿರ್ತಾವು ಮರಿ, ಭಾಳ ವೀಕ್ ಇರ್ತಾವು ಸರ್. ಮೇಂಟೆನೆನ್ಸ್ ಸರ್, ಮೇವು ನೀವು ಎಲ್ಲ ಕರೆಕ್ಟಾಗಿ ಟೈಮ್ ಸರಿಯಾಗಿ ಕೊಟ್ಟು ಸ್ವಲ್ಪ ಎಕ್ಸ್ಟ್ರಾ ಫುಡ್ ಮಾಡ್ಕೊಂಡ್ರೆ ಏನು ತೊಂದರೆ ಇರೋಲ್ಲ ಸರ್.
ಸರ್ ಆಲ್ಮೋಸ್ಟ್ ಈ ತರ ಮರಿಗಳು ನಿಮ್ಮ ಹತ್ರ ಇರೋ ಕ್ವಾಲಿಟಿ ಮರಿಗಳು ಬರ್ಬೇಕಂದ್ರೆ ನೀವು ಜಾಸ್ತಿ ಹಸಿ ಫುಡ್ ಕೊಡ್ತೀರಾ, ಒಣ ಫುಡ್ ಕೊಡ್ತೀರಾ?
ಸರ್ ಎರಡು ಸಮ ಪ್ರಮಾಣ ಕೊಡ್ತೀವಿ ಸರ್. ಅರ್ಧ ಹಸಿ ಮೇವು ಕೊಡ್ತೀವಿ, ಅರ್ಧ ಡ್ರೈ ಫ್ರೂಟ್ ಕೊಡ್ತೀವಿ ಸರ್.
ಸರ್ ತಾಯಿ ಪ್ರೆಗ್ನೆನ್ಸಿ ಇದ್ದಾಗ ಹಾಲಿಗೋಸ್ಕರ ಹಸಿ ಮೇವು ಜಾಸ್ತಿ ಕೊಡ್ತೀರಾ ಅಥವಾ ಅದಕ್ಕೂ ಒಣ ಫುಡ್ ಜಾಸ್ತಿ ಕೊಡ್ತೀರಾ?
ಇಲ್ಲ ಇಲ್ಲ ಸೇಮ್ ಕೊಡ್ತೀವಿ ಸರ್. ಅಂದರೆ ಎಷ್ಟ ಒಂದು ಸ್ವಲ್ಪ ಕೈ ತಿಂಡಿಗಳು ಬೇರೆ ಒಳ್ಳೆ ಚೆನ್ನಾಗಿರೋಂಥ ಮೇವುಗಳು ಮಾತ್ರ ಸೈಲೇಜು ಈ ಥರ ನಮ್ಮ ಹಸಿ ಮೇವು ಎಲ್ಲ ಇದು ಮಾಡ್ಕೊಂಡು ಕೊಡ್ತೀವಿ ಸರ್.
ಪ್ರತಿದಿನ ಏನ್ ಮೇವು ಕೊಡ್ತೀರಾ ಸರ್ ಕುರಿಗಳಿಗೆ?
ಸರ್ ಬೆಳಗ್ಗೆ ಒಂದು ಕೈ ತಿಂಡಿ ಅಂತ ಕೊಡ್ತೀವಿ, ಒಂಥರ ಶೇಂಗಾ ದಿಂಡಿ, ನಮ್ಮ ಲೋಕಲ್ ಪೇಣೆ, ಮೆಕ್ಕೆಜೋಳ, ಈ ಟೈಪ್ ಒಂದು 3-4 ಮೇವು ಎಲ್ಲ ಫುಡ್ಗಳನ್ನೆಲ್ಲ ತಯಾರು ಮಾಡ್ಕೊಂಡು ಇಟ್ಕೊಂಡಿರ್ತೀವಿ.
ಹಾ
ಡ್ರಮ್ಮಲ್ಲಿ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಮಿನರಲ್ ಮಿಕ್ಸರ್ ಅದನ್ನೆಲ್ಲ ಅದನ್ನು ಕೈ ತಿಂಡಿ ಥರ ಬೆಳಗ್ಗೆ ಒಂದು ಅವರ್ ಬೆಳಗ್ಗೆ ಎದ್ದು ಕ್ಲೀನ್ ಕಸಕ್ಕೆಲ್ಲ ಕ್ಲೀನ್ ಮಾಡ್ಕೊಂಡು ಎಲ್ಲ ಸ್ವಚ್ಛ ಮಾಡ್ಕೊಂಡು ಹಾಕ್ತೀವಿ. ಮತ್ತೆ 8 ಗಂಟೆ 9 ಗಂಟೆ ಹಂಗೆ ಒಂದು ರಾಗಿ ಹುಲ್ಲು, ಮಧ್ಯಾಹ್ನ ಶೇಂಗಾ ಒಟ್ಟು, ಸಂಜೆ ಸೈಲೇಜು, ಈ ಟೈಪ್ ಒಂದೊಂದು ಒಂದೊಂದು ತರಿಗೆ ಒಂದೊಂದು ಮೇವು ಮಾಡ್ಕೊತೀವಿ ಸರ್.
ಸರ್ ಈಗ ಮರಿಗಳು ಎಷ್ಟು ತಿಂಗಳಿಂದ ಅಥವಾ ಎಷ್ಟು ದಿನಗಳಿಂದ ಮೇವು ತಿನ್ನಕ್ ಸ್ಟಾರ್ಟ್ ಮಾಡುತ್ತೆ ಸರ್?
ಸರ್ ಒಂದು 15 ದಿವಸ ವಾರ ಹಂಗೆ ತಾಯಿ ಜೊತೆ ಅಂದರೆ ಅಂತ ತಿನ್ನಲ್ಲ ಸರ್, ಒಂದು ಸ್ವಲ್ಪ ಹಂಗೆ ಮೆಲ್ಕ್ ಹಾಕತ್ತೆ.
ಹಾಂ ಹಾಂ ಹಾಂ
ಅಂದರೆ ಒಂದು 20 ತಿಂಗಳು ಇಲ್ಲಿಂದ ಹಂಗೆ ಕಾಳು ಮೇವು ತಿನ್ನೋಕೆ ಸ್ಟಾರ್ಟ್ ಮಾಡುತ್ತೆ ಸರ್.
ಆಮೇಲೆ ನೀವು ಮರಿಗಳನ್ನ ಈಗ ತಾಯಿನೇ ಎಲ್ಲ ಒಂದ್ ಸ್ವಲ್ಪ ಹೊತ್ತು ಈಗ ಹೊರಗಡೆ ಬಿಟ್ಟಿದ್ದೀರಲ್ಲ, ಈ ಟೈಮ್ನಾಗ ಮರಿಗಳು ಮಣ್ಣು ಗಿಣ್ಣು ತಿನ್ನೋದು ಆ ಥರ ಎಲ್ಲ ಮಾಡಲ್ವಾ ಸರ್?
ಇಲ್ಲ ಸರ್, ಭಾಳ ತನಕ ಬಿಡಲ್ಲ, ಆ ಥರಪ್ಪ ಬಿಡಲ್ಲ ಸರ್.
ಹಾ
ಇದೇ ಈಗ ಒಂದು ಸ್ವಲ್ಪ ಬಿಸಿಲು ಇರೋದ್ರಿಂದ ಹಂಗೆ ಒಂದು ಅರ್ಧ ಅವರ್ ಬಿಟ್ಟು ಸಪ್ರೇಟ್ ಮಾಡಿಬಿಡ್ತೀವಿ ಸರ್.
ಹ್ಮ್
ಮತ್ತೆ ಇಲ್ಲಿ ಅವು ಬೇರೆ ಇದಿದೆ, ರೂಮ್ ಇದೆ, ರೂಮಲ್ಲಿ ಬಿಟ್ಬಿಡ್ತೀವಿ.
ಸರ್ ಅತಿ ಹೆಚ್ಚಾಗಿ ಕುರಿಗಳು ಗ್ರೌತ್ ಬರಕ್ಕೆ ಅಂತಾನೆ ಈ ತರನೇ ಫುಡ್ ಕೊಡ್ಬೇಕು ಅಂತ ಏನಾನ ಇದೆಯಾ ಸರ್?
ಏನಿಲ್ಲ ಸರ್, ಅದೇ ಮೇವುಗಳು ಮಾತ್ರ ಕಂಪಲ್ಸರಿ ಒಂದು ಸ್ವಲ್ಪ ಈ ಶೇಂಗಾ ಒಟ್ಟು, ರಾಗಿ ಹುಲ್ಗಳು ಈ ಟೈಪ್ ಕರೆಕ್ಟಾಗಿ ಟೈಮ್ ಸರಿಯಾಗಿ ಕೊಟ್ಟರೆ ಏನು ಎಲ್ಲ ಗ್ರೋತ್ ಆಗದೆ ಹಾಕೋದು ಸರ್. ವ್ಯಾಕ್ಸಿನೇಷನ್ಗಳು ಒಂದು, ಆಮೇಲೆ ಏನೇ ನಾವು ಏನೋ ಒಂದು ಸ್ವಲ್ಪ ಏನಾರ ಕಾಯಿಲೆ ಇದು ಬಂದಂಗೆ ಒಂದು ಸ್ವಲ್ಪ ಸೂಕ್ಷ್ಮದಾಗೆ ನೋಡ್ಕೊಂಡ್ರೆ ಜ್ವರ ಆಗಲಿ ಏನೇ ಆಗಲಿ ಏನು ಗ್ರೋತ್ ಇದ್ದೇ ಇರ್ತಾವೆ ಸರ್.
ಸರ್, ಅತಿ ಹೆಚ್ಚಾಗಿ ಕುರಿಗಳಿಗೆ, ನಾರಿ ಸುವರ್ಣ ಕುರಿಗಳಿಗೆ ಏನ್ ಕಾಯಿಲೆ ಬರುತ್ತೆ ಸರ್?
ಸರ್ ಕಾಯಿಲೆ ಅಂದರೆ ಎಲ್ಲವಕ್ಕೂ ಒಂದೇ ಸರ್, ಅದೇನು ಅದು ಇವಕ್ಕೆ ಅವಕ್ಕೆ ಅಂತ ಏನಿಲ್ಲ.
ಹಾಂ ಹಾಂ.
ನಾನು ನೋಡ್ದಂಗೆ ಇಲ್ಲಿವರೆಗೆ ಏನು ಅಂತ ಇದು ಅನಿಸಿಲ್ಲ ಸರ್. ಎಲ್ಲ ನಾವು ಹೊರಗಡೆಯೂ ಬಿಡ್ತೀವಿ, ಒಂದೊಂದು ಅವರ್ 2 ಅವರ್ ಹೊರಗಡೆನೂ ಬಿಡ್ತೀವಿ. ಇಲ್ಲ ಹೊರಗಡೆಗೆ ಹೋಗಲ್ಲ, ಇವನ್ನೆಲ್ಲ ಮನೇಲೆ ಇಟ್ಟು ಮೇಯಿಸ್ಬೇಕಂತಾರೆ, ಆ ಟೈಪ್ ಏನಿಲ್ಲ ಸರ್. ನೆಲದ ಮೇಲೆ ಮಾಡಿದೀವಿ, ಹೊರಗಡೆಗೂ ಬಿಡ್ತೀವಿ ಸರ್. ಒಂದೊಂದು ಅವರ್ 2 ಅವರ್ ನಾವು ಹೊರಗಡೆನೂ ಬಿಡ್ತೀವಿ
ಆಮೇಲೆ ಸರ್, ಇಷ್ಟು ಕುರಿಗಳನ್ನೆಲ್ಲ ನೆಲದ ಮೇಲೆ ಬಿಟ್ಟಿದ್ದೀರಾ, ಅಲ್ಲೊಂದ್ ಸ್ವಲ್ಪ ಮಾತ್ರ ನೀವು ಮ್ಯಾಟ್, ಪ್ಲಾಸ್ಟಿಕ್ ಮ್ಯಾಟ್ ಹಾಕಿ ಅಲ್ಲಿ ಮೇಲೆ ಮಾತ್ರ ಬಿಟ್ಟಿದ್ದೀರಾ, ಏನಕ್ಕೆ ಸರ್?
ಸರ್. ಅವು ಟಗರ್ ಮರಿಗಳು 3 ತಿಂಗಳ ಮೇಲ್ಪಟ್ಟ ಮರಿಗಳನ್ನ ಏನಪ್ಪ ಅಂದರೆ ಒಂದು ಸ್ವಲ್ಪ ಸಪ್ರೇಟಾಗೆ ಮಾಡಿ ಎಕ್ಸ್ಟ್ರಾ ಫುಡ್ ಕೊಟ್ಕೊಂಡು ಅವನ್ನ ಅಲ್ಲೇ ಬಿಡ್ತೀವಿ, ಅಲ್ಲೇ ಇರ್ತಾವೆ ಸರ್, ಅಲ್ಲೇ ಹೊರಗಡೆನೇ ಇರ್ತಾವೆ.
ಹಾ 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 ಹಾ.
ಈ 3 ತಿಂಗಳ ಮೇಲ್ಪಟ್ಟು ತಾಯಿ ಜೊತೆ ಬಿಟ್ಟರೆ ಏನೋ ಇದಾಗಲ್ಲ ಅಂತಂದು ಸ್ವಲ್ಪ ಸಪ್ರೇಟಾಗೆ ಮಾಡಿದೀವಿ ಸರ್.
ಸರ್, ಇವೆಲ್ಲ 3 ತಿಂಗಳು ಮೇಲ್ಪಟ್ಟು ಮರಿಗಳ ಸರ್?
ಹ್ಞೂ ಸರ್, 3 ತಿಂಗಳ ಮೇಲ್ಪಟ್ಟು ಮರಿಗಳು.
ಹಾ, ಇವೆಲ್ಲ ಮಾರಾಟಕ್ಕಿರವೆ ಸರ್?
ಹಾಂ, ಎಲ್ಲ ಮಾರಾಟಕ್ಕೆ ಇರೋವು ಸರ್.
ಹಾ ಸರ್, ಆಮೇಲೆ ಈಗ ನೀವು ನಾರಿ ಸುವರ್ಣ, ನೀವು ಎಷ್ಟು ನಾರಿ ಸುವರ್ಣ ಹೆಣ್ಣು ಮರಿಗಳಿದಾವೆ ಸರ್ ನಿಮ್ ತಗೆ?
ನಮ್ಮ ಹತ್ರ ಈಗ ಸರ್ ದೊಡ್ಡವೆಲ್ಲ ಒಂದು 35 ಅದಾವೆ ಸರ್.
ಹಾ
ಮರಿಗಳು ಅವು ಸೇರಿದರೆ ಅವೊಂದು 20 ಅಕ್ಕಾವ ಸರ್.
ಸರ್, ಇದಕ್ಕೆ ಎಷ್ಟು ಟಗರು ಮರಿಗಳು, ನಾರಿ ಸುವರ್ಣ ಟಗರು ಮರಿಗಳು ಇದಾವೆ ಸರ್? ಇಷ್ಟು ಏನು?
ಸರ್ ಈ ಸದ್ಯ ಎರಡಿದ್ದು ಸರ್ ನಾರಿ ಸುವರ್ಣ.
ಹಾ
ಒಂದು ಮೊನ್ನೆ ಒಬ್ಬ ರೈತರಿಗೆ ಕೊಟ್ಟೆ, ಈ ಸದ್ಯ ಒಂದಿದೆ ಸರ್, ಒಂದಿದೆ.
ಹಾ ಹಾ. ಒಂದಿದೆ. ಹಾ
ಒಂದು ಡಾರ್ಪರ್ ಒಂದಿದೆ ಸರ್.
ಹಾ ಸರ್, ಇಷ್ಟಕ್ಕೆ ಒಂದು ಆದ್ರೆ ಸಾಕಾ?
ಸಾಕು ಸರ್, ಸಾಕು. ಏನು ಸಾಕು ಸರ್. ಒಂದು 30ರಿಂದ ಒಂದು 20, 25, 30 ಅಂತಾರೆ, ಸಾಕು ಸರ್.
ಹಾ ಸರ್.
ಒಂದು ನಾವು ಹೆಂಗಾರ ಇರಲಿ ಅಂತ ಒಂದು ಇಟ್ಕೊಂಡಿದ್ವಿ.
ಹಾ ಸರ್.
ಈಗ ಅದೇ ಈಗ ಸದ್ಯ ಅಂದ್ರೆ ಈಗ ಡಾರ್ಫರ್ ಒಂದು, ನಾರಿ ಸುವರ್ಣ ಎರಡೂ ಇದೆ, ಸಾಕು ಸರ್. ಒಂದು 50ರವರೆಗೂ ಮೇಂಟೈನ್ ಮಾಡುತ್ತೆ ಅಂತಾರೆ. ಅಂದ್ರೆ ಎನಿ ಟೈಮ್ ಏನು ಕ್ರಾಸಿಂಗ್ ಏನು ಇರಲ್ಲ ಸರ್. ಅದೇ ಈ ಸ್ಟೆಪ್ ಬೈ ಸ್ಟೆಪ್ ಇರುತ್ತೆ, ಮಾಡ್ಕೊಂತ ಹೋಗ್ತಾವೆ ಸರ್.
ಸರ್, ಈ ಸತಿ ಅದೇ ಟಗರಿಂದ ಸಂಭೋಗ ಮಾಡಿ ನೆಕ್ಸ್ಟ್ ಟೈಮ್ ಅದೇ ಟಗರಿಂದ ಸಂಭೋಗ ಮಾಡೋದ್ರಿಂದ ಸೇಮ್ ಮರಿಗಳೇ ಬರ್ತಾವ ಸರ್, ಅಥವಾ ಏನಾನ
ಇಲ್ಲ ಸರ್, ನಾವು ಜನ್ರೇಷನ್ ಚೇಂಜ್ ಮಾಡ್ಕೊಂತಿರ್ತೀವಿ ವರ್ಷಕ್ಕೆ 2 ವರ್ಷಕ್ಕೆ ಜನ್ರೇಷನ್ ಚೇಂಜ್.
ಹಾ ಹಾ.
ಈಗ ನಂದು ಈಗ 4ನೇ ಟಗರು ಸರ್.
ಇದು ನಾಲ್ಕನೇ ಟಗರು.
4ನೇ ಟಗರು ಸರ್.
ಹಾ ಹಾ
ನಮ್ಮ ರೈತರ ಹತ್ರ, ನಮಗೆ ಗೊತ್ತಿದ್ದರ ಹತ್ರ ರೈತರ ಹತ್ರ ತಗೊಂಡು ಬರ್ತೀವಿ, ನಾವು ಅವ್ರಿಗೆ ಕೊಡ್ತಾ ಇರ್ತೀವಿ, ತರದು ಎಕ್ಸ್ಚೇಂಜ್ ಮಾಡ್ತಾ ಇರ್ತಾ ಸರ್.
ಹಾ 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 ಹಾ.
ಈಗೆಲ್ಲ 4ನೇ ಟಗರು ಸರ್ ನಮ್ದು ಈಗೆಲ್ಲ.
ಈಗಾಗಲೇ ನಾಲ್ಕನೇ ಟಗರು.
4ನೇ ಟಗರು ಸರ್. ಇನ್ನು ತಂದು ಈಗ ಒಂದು 6 ತಿಂಗಳೇನು ಆಗಿಲ್ಲ ಸರ್ ತಂದು.
ಹಾ ಹಾ. ಸರ್, ಯಾವಾಗನ ನೀವು ಡಾಕ್ಟರ್ ಜೊತೆಗೆ ಸೇರಿ ಏನನ್ನ ಇದ್ರದ್ ಬಗ್ಗೆ ಏನನ್ನ ತಿಳ್ಕೊಂತಿರ್ತೀರಾ ಸರ್?
ಹೋಗ್ತಾ ಇರ್ತೀವಿ ಸರ್.
ಹಾ
ನಮ್ಮ ಪರಿಚಯ ಒಬ್ಬರು ನಮ್ಮ ಡಾಕ್ಟ್ರ್ ಇದಾರೆ, ಅವ್ರ ಬಗ್ಗೆ ಎಲ್ಲ ಮಾಹಿತಿ ತಿಳ್ಕೊಂತೀವಿ.
ಹಾ ಸರ್.
ವ್ಯಾಕ್ಸಿನೇಷನ್ಗಳದಾಗಲಿ ಪ್ರತಿಯೊಂದು ಇದು ಹೆಂಗೆ ಮಾಡೋಕೆ, ಯಾವ ಟೈಮಿಗೆ ಮಾಡಬೇಕು, ಆಮೇಲೆ ಅವರು ಸಲಹೆ ಕೊಡ್ತಾರೆ, ನಾವು ಕೇಳ್ತೀವಿ ಇದು ಹೆಂಗೆ ಸರ್ ಮರಿಗಳು ಹಿಂಗೆ ಹುಟ್ಟಿದಾಗ ಹಿಂಗೆ ಆಗಿದಾವು ಏನಾರ ಇದ್ರೆ ಪ್ರತಿಯೊಂದು ಫೋನ್ ಮಾಡಿ ಕೇಳ್ತೀವಿ.
ಹಾ ಹಾ ಹಾ.
ಇಲ್ಲಾಂದ್ರೆ ನಾವು ಹೋದಾಗೆ ವ್ಯಾಕ್ಸಿನೇಷನ್ಗಳೆಲ್ಲ ಮೆಡಿಸಿನ್ಗಳು ಬರ್ದು ಕೊಟ್ಟದ್ದೆಲ್ಲ ಕರೆಕ್ಟಾಗಿ ನಾವು ತೊಗೊಂಬಂದು ಮಾಡ್ತೀವಿ.
ಅವರು ಫ್ರೀ ಇದ್ದಾಗೆಲ್ಲ ಬಂದು ಮಾಡಿಕೊಟ್ಟು ಹೋಗ್ತಾರೆ. ಫ್ರೀ ಇದ್ದ ಮತ್ತೆ ಅವ್ರು ಬ್ಯುಸಿ ಇರ್ತಾರೆ. ಹಂಗೆ ನಾವೇ ಅವ್ರು ಹೇಳಿದ್ದ ಏನು ಗೈಡೆನ್ಸ್ ಇರುತ್ತೆ ಅದ್ರ ಪ್ರಕಾರ ಮಾಡ್ಕೊಂತೀವಿ
ಸರ್, ನಿಮ್ಮ ಅನುಭವದ ಪ್ರಕಾರ ನಾರಿ ಸುವರ್ಣ ಕುರಿ ಸಾಕಾಣಿಕೆ ಮಾಡೋರಿಗೆ ಹೇಳಕ್ಕೆ ಏನ್ ಹೇಳ್ತೀರಾ ಸರ್?
ಸರ್. ಬೆಸ್ಟ್ ಸರ್. ಈಗ ನಾಟಿ ಕುರಿಗಳೆಲ್ಲ ಒಂದೊಂದು ಮರಿ ಹಾಕೋದ್ರಿಂದ ಏನಂತ ಇದು ಇರಲ್ಲ ಸರ್. ಈಗ ಈಗ ಆಲ್ಮೋಸ್ಟ್ ಈಗ ಇರೋದು ಎಲ್ಲ ಮೇಂಟೆನೆನ್ಸ್ ಖರ್ಚು ಇದ್ದೇ ಇರುತ್ತೆ, ಪ್ರತಿಯೊಂದು ಖರ್ಚೆ. ಈಗ ಎರಡೆರಡು, ಈಗ ನಮಗೆ 3-4 ಬೇಡ ಸರ್. ಈಗ ದೊಡ್ಡ ರೇಟಿಗೆ ಮಾರ್ತೀವಿ. ಈಗ ಬರೀ ಎಂಥ ಮರಿ ಅಂದ್ರೆ ಒಂದು 7 8 5,000 6,000 ಮರಿ ಸಿಗ್ತಾವೆ ಸರ್. ಈಗ ಮರಿ ಬರೀ ಎರಡೆರಡು ಇದರಿಂದ 10,000 ಸಿಗುತ್ತಲ್ಲ ಸರ್. ಬರೀ ಒಂದೊಂದು ಮರಿ 5-5 ಸಾವಿರ ಕಟ್ಕೊಂಡ್ರೆ 10,000 ಮರಿ ಆಗುತ್ತೆ. ಲಾಭ ಇದ್ದೇ ಇರುತ್ತಲ್ಲ ಸರ್. ಒಂದು 5,000 ಹೋದ್ರೆ 5,000 ಲಾಭ ಇದ್ದೇ ಇರುತ್ತಲ್ಲ
ಸರ್. ಆಮೇಲೆ ಬಹಳಷ್ಟು ಜನ ಹೇಳ್ತಾರೆ ನಾರಿ ಸುವರ್ಣ ಸೇಲೇ ಇಲ್ಲ, ಸುಮ್ನೆ ಸುಳ್ಳು ಸುಳ್ಳು ಅಂತ ಹೇಳ್ತಾರೆ, ಏನ್ ಹೇಳಕ್ ಇಷ್ಟ?
ಸರ್. ಇಲ್ಲಿವರೆಗೂ ನಾವು ಯಾರಿಗೂ ಕಟಗ್ರಾಗ್ಲಿ ಬೇರೆಯವ್ರಿಗೆ ಆ ಥರ ರೈತರಿಗೆ ಕೊಟ್ಟಿದ್ದೀವಿ.
ಹಾ
ಅದೇನು ರೈತರಿಗೆ ಅಂದ್ರೆ 1,000 ಹೆಚ್ಚು ಕಡಿಮೆ ಇದ್ದೇ ಇರುತ್ತೆ. ಅದೇನು ಬೆಲೆ ಅಷ್ಟೇ ಅಂತ ಇಷ್ಟೇ ಅಂತ ಏನು ನಾವು ಕಂಡೀಷನ್ ಮಾಡೋಕ್ಕಾಗಲ್ಲ. 1,000 ಹೆಚ್ಚು ಕಡಿಮೆ ಒಟ್ಟು ಕೊಡ್ತೀವಿ ಸರ್. ನಾವು ಹೆಂಗಂದ್ರೆ 3 ತಿಂಗಳು ಮರಿಗಳಿದ್ರೆ 15,000, 3 ತಿಂಗಳ ಮೇಲ್ಪಟ್ಟು 7-8 ತಿಂಗಳು ಈ ಥರ ಇದ್ರೆ 20,000, ಪ್ರೆಗ್ನೆನ್ಸಿ ಇದ್ದು ಒಂದು ವರ್ಷ ಮರಿಗಳಿದ್ರೆ ಅವಕ್ಕೆಲ್ಲ 30,000, ಹಿಂಗೆ 1,000 ಹೆಚ್ಚು ಕಡಿಮೆ ಇಸ್ಕೊಂತೀವಿ ಸರ್.
ಹಾ ಆಮೇಲೆ ಸರ್, ನೀವು ಕುರಿಗಳಿಗೆ ಟ್ಯಾಗ್ ಹಾಕಿದ್ದೀರಲ್ಲ, ಅದಕ್ಕೆ ಏನ್ ಸರ್ ಕಾರಣ?
ಸರ್ ಈಗ ನಾವು ಹೊರಗಡೆ ಈಗ ಈ ಅವನ್ನೆಲ್ಲ ಹುಟ್ಟಿದ ಮರಿಗಳನ್ನೆಲ್ಲ ಟ್ಯಾಗ್ ರಿವೀಟ್ ಮಾಡ್ಕೊಂಡು ಇರ್ತೀವಿ ಸರ್.
ಹಾ ಹಾ ಹಾ
ಇಂಥ ಕುರಿ ಮರಿ ಇಂಥದ್ದು, ಈ ಹುಟ್ಟಿ ಇಂಥ ಡೇಟು ಎಲ್ಲ ಪ್ರತಿಯೊಂದು ಬರ್ಕೊಂತೀವಿ ಸರ್. ಹಾಗಾಗಿ ನಮಗೆ ಒಂದು ಇರಬೇಕಲ್ಲ ಅಂತಂದು ಪ್ರತಿ 3 ತಿಂಗಳ ಮೇಲ್ಪಟ್ಟು ಮರಿಗಳನ್ನೆಲ್ಲ ಟ್ಯಾಗ್ ಹಾಕೊಂಡು ಇಟ್ಕೊಂಡು ಒಂದು ಗುರುತು ಮಾಡಿ ಇಟ್ಕೊಂತೀವಿ ಸರ್. ನಾವು ಇವತ್ತಿದು ಪ್ರೆಗ್ನೆನ್ಸಿ ಕನ್ಫರ್ಮ್ ಆಯ್ತು, ಇವತ್ತು ಮರಿ ಆಗ್ತು, ಈ ಮರಿ ಇಂಥ ಮರಿ ಇಂಥ ಟ್ಯಾಗಿನ ಮರಿಗಳು ಅಂತಂದು ಒಂದು ಥರ ಲೆಟರ್ ಥರ ಮಾಡ್ಕೊಂಡು ಬರ್ಕೊಂಡಿರ್ತಂತೀವಿ.
ಸರ್, ಆಮೇಲೆ ಕುರಿಗಳು ಪ್ರೆಗ್ನೆನ್ಸಿ ಆದಷ್ಟು ಗೊತ್ತಾಗುತ್ತಾ ಸರ್ ನಿಮಗೆ ಇದು ಪ್ರೆಗ್ನೆನ್ಸಿ ಆಗಿದೆ ಅಂತ?
ಈಗ ಆಗುತ್ತೆ ಸರ್. ಆಲ್ಮೋಸ್ಟ್ ಇದರಲ್ಲಿ ಒಂದು ಸ್ವಲ್ಪ ಭಾಳ ಸಣ್ಣನು ಅನುಭವ ಇರೋದ್ರಿಂದ ಇದು ಇಂಥ ಪ್ರೆಗ್ನೆನ್ಸಿ ಇದೆ ಇಂಥದ್ದಿಲ್ಲ ಅನ್ನೋದೊಂದು ಕ್ಯಾಲ್ಕುಲೇಷನ್ ಸಿಗುತ್ತೆ ಸರ್.
ಹಾ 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 ಸರ್, ಪ್ರೆಗ್ನೆನ್ಸಿ ಆದ ಕುರಿಗಳನ್ನ ಒಂದ್ ಸ್ವಲ್ಪ ಟಗರಿಂದ ದೂರ ಮಾಡ್ತೀರಾ ಸರ್?
ಸರ್ ನೈಟ್ ಎಲ್ಲ ಕಟ್ಟಾಕ್ತೀವಿ, ಅದೇ ಒಂದು ಸ್ವಲ್ಪ ಸಪ್ರೇಟ್ ಮಾಡಿ ಬಾಕ್ಸ್ ಮಾಡಿ ಇಟ್ಕೊಂತೀವಿ ಸರ್.
ಹಾ
ಅತಿ ನಮ್ಮ ಪ್ರೆಗ್ನೆನ್ಸಿ ಇತ್ತು ಅಂದರೆ ಅದನ್ನೆಲ್ಲ ಸಪ್ರೇಟ್ ಮಾಡಿ ಒಂದು 4 ದಿವಸ ಎಕ್ಸ್ಟ್ರಾ ಫುಡ್ ಮಾಡ್ಕೊಂಡು ಮಾಡ್ತೀವಿ ಸರ್.
ಹಾ ಹೊಸದಾಗಿ ಕುರಿ ಸಾಕಾಣಿಕೆ ಮಾಡ್ಬೇಕು ಅನ್ನೋರು ಎಷ್ಟು ಕುರಿಯಿಂದ ಪ್ರಾರಂಭ ಮಾಡಿದ್ರೆ ಚೆನ್ನಾಗೆ ಸರ್?
ಸರ್ ಅವರಿಗೆ ಅವ್ರ ಇದು ಸರ್ ಒಂದು ಸ್ವಲ್ಪ ಫಸ್ಟು ಅವ್ರ ಲೋಕಲಲ್ಲೇ ಯಾವ್ದು ಇರುತ್ತೆ ಅನ್ನೋದಂದ ಒಂದು 5-10 ತಗೊಂಡು ಅಲ್ಲೇ ಸಣ್ಣ ಪ್ರಮಾಣದಾಗ ಅವರು ಒಂದು ವರ್ಷ ಒಂದು 6 ತಿಂಗಳು ಮಾಡ್ಕೊಂತ ಆಮೇಲೆ ಇಂಪ್ರೂವ್ಮೆಂಟ್ ಆದರೆ ಮಾಡ್ಕೊಂತ ಹೋಗೋದು ಬೆಸ್ಟ್ ಸರ್. ಸ್ಟಾರ್ಟಿಂಗೇ ಹೈಟೆಕ್ ಶೆಡ್ಗಳು ಹೈಟೆಕ್ ಇದನ್ನ ಮಾಡಿದ್ರೆ ಅವು ಸ್ಟಾರ್ಟಿಂಗ್ ಆ ಶೆಡ್ಗಳಿಗೆಲ್ಲ ಏನು ಲಾಭ ಹಾಕಿದ್ರೆ ಸಿಗಲ್ಲ ಸರ್. ಕುರಿ ಮೇಲೆ ಆಗಲಿ ಬೇರೆ ಥರದಾಗಲಿ ಮಾಡಿದರೆ ಲಾಭ ಇರುತ್ತೆ, ಶೆಡ್ಗಳೆಲ್ಲ ಲಾಭ ಮಾಡಿದರೆ ಲಾಭ ಇರಲ್ಲ ಸರ್.
ಆಮೇಲೆ ಲೋಕಲ್ಗಳೆಲ್ಲ ತಗೊಂಡು ಅವ್ರಿಗೆ ಅನುಭವ ಇಲ್ಲದ್ರೆ, ಅನುಭವ ಇದ್ರೆ ಏನು ಮಾಡ್ಬೋದು ಸರ್.
ಸರ್.
ಅನುಭವ ಇಲ್ಲ ಅಂದಮೇಲೆ ಲೋಕಲ್ ತಗೊಂಡಾಗ್ಲಿ ಒಂದು ಅವರು ತಗೊಂಡು ಮೇಂಟೈನ್ ಮಾಡಿದ್ರೆ ಅವ್ರಿಗೆ ಲಾಭ ಸಿಗುತ್ತೆ ಸರ್. ಮುಂದೆ ಹೆಂಗ್ ಮಾಡ್ಬೇಕೋ ಬ್ಯಾಡವೋ ಅನ್ನೋದು ಒಂದು ಕಲೆಕ್ಷನ್ ಹಾಕ್ಬೋದು ಸರ್.
ಆಮೇಲೆ ನಾರಿ ಸುವರ್ಣ ಸಾಕಾಣಿಕೆ ಮಾಡೋದ್ರಿಂದ ಯಾವುದೇ ಕಾರಣಕ್ಕೂ ಮಾರ್ಕೆಟಿಗೆ ತಗೊಂಡೋಗಿ ಮಾರಿಲ್ದಂಗೆ ಮನೆ ತಾಗೆ ಮಾರಾಟ ಮಾಡ್ಕೋಬೋದು
ಮಾರ್ಬೋದು ಸರ್. ನಾವು ಇಲ್ಲಿವರೆಗೂ ಈಗ ತಗೊಂಡು ಈಗ 5ನೇ ವರ್ಷ ನಡೀತಾ ಇದೆ, ಎಲ್ಲ 5 ವರ್ಷ ಆಯ್ತು ಸರ್ ನಡೀತದೆ. ಇಲ್ಲಿವರೆಗೂ ನಾವು ಮಾರ್ಕೆಟಿಗೆ ಒಂದು ಮರಿನೂ ಯಾರು ಇಲ್ಲಿವರೆಗೂ ನಾವು ತಗೊಂಡೋಗಿಲ್ಲ ಸರ್. ಎಲ್ಲ ರೈತರೇ ಬಂದು ರೈತರಿಗೆ ಕೊಟ್ಟಿದ್ದೀವಿ.
ಸರ್. ಏನಂತಾರೆ ತಗೊಂಡೋಗಿರೋರು ಫೋನ್ ಮಾಡ್ತಾರಾ ಸರ್ ನಿಮಗೆ?
ಮಾಡ್ತಾರೆ ಸರ್, ಎಲ್ಲ ವಿಡಿಯೋಗಳು ಕಳಿಸ್ತಾರೆ, ಹಿಂಗೆ 2 ಮರಿ ಹಾಕಿದೆ, 3 ಮರಿ ಹಾಕಿದೆ ಅಂತ ವಿಡಿಯೋಗಳು ಕಳಿಸ್ತಾರೆ. ಪ್ರತಿಯೊಂದು ಅವ್ರಿಗೆ ಗೊತ್ತಿದ್ದ ಮಾಹಿತಿ ನಾವು ಹೇಳ್ತೀವಿ, ಅವರಿಂದ ನಾವು ತಿಳ್ಕೊಂತೀವಿ. ನಾವು ನಮಗೆ ಗೊತ್ತಿದ್ದ ಸಲಹೆ ನಾವು ಅವ್ರಿಗೆ ಹೇಳ್ತೀವಿ, ಹಿಂಗೆ ಮಾಡ್ರಿ ಹಿಂಗೆ ಬಿಟ್ರಿ ಅಂತಂದು ಹೇಳ್ತೀವಿ. ಎಲ್ಲ ಚೆನ್ನಾಗಿದೆ ಸರ್. ಭಾಳ ಜನ ಫೋನ್ ಮಾಡಿ ಹೇಳ್ತಾರೆ ಹಿಂಗಿದೆ ಹಿಂಗಿಲ್ಲ ಅಂತಂದೆಲ್ಲ ಕೇಳ್ತಾರೆ ಕೆಲವರು. ನಾವು ಕೆಲವ್ರು ಗೆಳೆಯರಿಗೂ ಹೇಳ್ತೀವಿ, ಹಿಂಗೆ ಸ್ಟಾರ್ಟಿಂಗೇ ನಮ್ಮದೇ ತಗೊಳ್ರಿ ಅಂತ ಹೇಳಲ್ಲ, ನಿಮ್ಮ ಅಕ್ಕಪಕ್ಕದಲ್ಲಿ ಲೋಕಲಲ್ಲಿ ಏನಿರುತ್ತಲ್ಲ ದೂರ ಇದ್ದಾರೆ ಅಂತವ್ರಿಗೆ ಅಲ್ಲೇ ತಿಳ್ಕೊಡ್ರಿ, ಒಂದೆಲ್ಲ ಎರಡು ಫಾರಮ್ ಅಡ್ಡಾಡ್ಕೊಡ್ರಿ ಮಾಡ್ರಿ ಅಂತ ಹೇಳ್ತೀವಿ.
Okay, thank you sir.
Thank you sir.
ಯಾರನ್ನ ನಮ್ಮ ಸಬ್ಸ್ಕ್ರೈಬರ್ ಫೋನ್ ಮಾಡಿದ್ರೆ ಒಂದು ಸ್ವಲ್ಪ ರೆಸ್ಪಾನ್ಸ್ ಕೊಟ್ಟು ಸ್ವಲ್ಪ ತಿಳಿಸ್ಕೊಡಿ ಸರ್.
ಮಾಹಿತಿ ಕೊಡ್ತೀವಿ ಸರ್, ಪ್ರತಿಯೊಂದು ಎನಿ ಟೈಮಲ್ಲಿ ಯಾವಾಗಾರ ಮಾಡಲಿ ಅವ್ರು ಮಾಡ್ತೀವಿ ಸರ್.
ಹಾಂ.